ರಾಜ್ಯ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಅನೇಕ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿತ್ತು. ಈ ಗ್ಯಾರಂಟಿಗಳ ಬಗ್ಗೆ ಬಿಜೆಪಿಯವರು ಬೀದಿ ಬೀದಿಗಳಲ್ಲಿ ಟೀಕಾ ಟಿಪ್ಪಣಿ ಮಾಡಿ ಭಾಷಣಗಳನ್ನ ಮಾಡಿಕೊಂಡು ಈ ಗ್ಯಾರಂಟಿಗಳಿಗೆ ವಾರಂಟಿ ಇಲ್ಲ, ಇದು ಎಟಿಎಂ ಸರ್ಕಾರ ಎಂದೆಲ್ಲ ಭಾಷಣ ಮಾಡಿದ್ರು. ಈಗ ಯಾವ ರೀತಿಯಲ್ಲಿ ಮೋದಿ ಗ್ಯಾರಂಟಿ ಎಂದು ಪ್ರಚಾರ ಮಾಡ್ತಾ ಇದ್ದಾರೆ ಎಂದು ಸಚಿವ Madhu Bangarappa ಪ್ರಶ್ನೆ ಮಾಡಿದ್ದಾರೆ. ನಿಜವಾಗಿಯೂ ಇವರ ಗ್ಯಾರಂಟಿಗಳು ಖಜಾನೆ ಖಾಲಿ ಮಾಡುತ್ತವೆ ಎಂದು ಸಚಿವ ಎಸ್ Madhu Bangarappa ಪತ್ರಿಕಾಗೋಷ್ಠಿಯಲ್ಲಿ ಮೋದಿ ಸರ್ಕಾರದ ಗ್ಯಾರಂಟಿ ಬಗ್ಗೆ ವಾಗ್ದಾಳಿ ನಡೆಸಿದರು.
ಪ್ರೂವ್ ಆಗಲಿಲ್ಲ. ಈಗ JDS ಹಣೆ ಬರ ಏನು ಅಂತ ಹೇಳಿ ಅದನ್ನ ಅವ್ರು ಹೇಳ್ಕೊಂಡ್ಬಿಟ್ಟಿದ್ದಾರೆ. ಇದು ಬಹಳ ದೊಡ್ಡ ಹೊಡೆತ ನನಗನ್ಸುತ್ತೆ. BJPಗೂ ಹೊಡೆತ ಬೀಳುತ್ತೆ, JDSಗೂ ಹೊಡೆತ ಬೀಳುತ್ತೆ. ನಮಗೆ ಅದು ಬಹಳ ಒಂದು ಕ್ಲಾರಿಟಿ ಬಂತು ಇವಾಗ. ಆ ಕ್ಲಾರಿಟಿ ಕೆಲವರು ಮತದಾರರು ಕಾಂಗ್ರೆಸ್ ಪಕ್ಷಕ್ಕೆ ಸಹಕಾರ ಮಾಡ್ತಕ್ಕಂಥದ್ದು ಅವ್ರು ಇರ್ತಾರೆ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷ ನಮಗೆ ಸಹಕಾರ ಮಾಡಿದೆ, ಅದಾಗ್ಲಿಲ್ಲ. ಅದು ಹೋದ ಸತಿ ನಾನು ಕನ್ವರ್ಷನ್ ಆಫ್ ವೋಟ್ಗೆ ನನಗೆ ಸ್ವಲ್ಪ ಕಷ್ಟ ಆಯಿತು, ಸಮಯನೂ ಕೂಡ ಕಮ್ಮಿ ಇತ್ತು ಅದು ಒಂದು ಕಡೆಗೆ. ಆದರೆ ಕನ್ವರ್ಷನ್ ಆಫ್ ವೋಟ್ಸ್ ಯಾವಾಗಲೂ ಅಷ್ಟೇ ವಿಶ್ವಾಸ ತಗೊಳ್ಬೇಕಲ್ಲ, ಮತದಾರರ ವಿಶ್ವಾಸ. ನಾವು ಯಾಕೆ ನೀವು ನನಗೆ ಮತ ಹಾಕಬೇಕು ಅಂತೇಳಿ, ಅದು ಕಾಂಗ್ರೆಸ್ ಪಕ್ಷದಲ್ಲಿ ಭಾಳ ಈಸಿ. ಅದು ಈ ಸಂದರ್ಭದಲ್ಲಂತೂ ಭಾಳ ಈಸಿ. ಈಗ ಗ್ಯಾರಂಟಿ ಕೊಟ್ಟಿರ್ತಕ್ಕಂಥ ಜನರಿಗೆ ಒಂದು ವಿಶ್ವಾಸ ಮೂಡಿದೆ. 90 ಭಾಗ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಒಂದೊಂದು ಕುಟುಂಬದಲ್ಲೂ ಕೂಡ ಎಲ್ಲ ಒಂದು ರೀತಿಯಲ್ಲಿ ಈ 5 ಗ್ಯಾರಂಟಿನ ಈಗ ಕೆಲಸ ಮಾಡಿಬಿಟ್ಟಿದೆ. ಒಂದು ಗ್ರಾಮ ಪಂಚಾಯತಿಗೆ ಸುಮಾರು 10 ಕೋಟಿ, 9 ಕೋಟಿ ಒಂದು ವರ್ಷಕ್ಕೆ ಹಣ ಹೋಗ್ತಕ್ಕಂಥ ವ್ಯವಸ್ಥೆ ಆಗಿದೆ. ಲೆಕ್ಕ ತಗೊಂಡಾಗ 5,000 ರೂಪಾಯಿ, ಯಾಕಂದ್ರೆ 2,000 ರೂಪಾಯಿ ಇದನ್ನೆಲ್ಲ ನೋಡ್ದ. See these are all. ಆಮೇಲೆ ದುಡ್ಡು ಯಾವಾಗಲೂ ಜನರಿಗೆ ಹೋಗ್ಬೇಕು, ಬ್ಯಾಂಕಲ್ಲಿ ಇರಬಾರ್ದು, ಜನರಿಗೆ ಹೋಗ್ಬೇಕು. ಅವಾಗ್ಲೇ ನಿಮಗೆ ಸರ್ಕಾರ ನಡೀತಾ ಇರುತ್ತೆ. ಹೇಳ್ತಾರಲ್ಲ ಮಾರ್ಕೆಟಲ್ಲಿ ಕ್ರಂಚ್ ಇದೆ, ದುಡ್ಡು ಕ್ರಂಚ್. ಯಾಕೆ ದುಡ್ಡು ಕ್ರಂಚ್ ಬರುತ್ತೆ ಅಂದ್ರೆ ಒಂದ್ ಕಡೆ ಗೂಡಲ್ಲಿ ಹೋಗಿ ಸೇರ್ಕೊಂಡಿರ್ತದೆ ಅದು, ಆ ಗೂಡಿಂದ ಹೊರಗೆ ಬರಬೇಕು. ಅದು ನಮ್ಮ ರಾಜ್ಯದಲ್ಲಿ ಬಹಳ ಚೆನ್ನಾಗಾಗ್ತದೆ. ನಮ್ಮ ರಾಜ್ಯದಲ್ಲಿ ಹಬ್ಬಗಳು ಚೆನ್ನಾಗಿ ನಡೀತವೆ, ಜಾತ್ರೆಗಳು ಚೆನ್ನಾಗಿ ನಡೀತವೆ, ಕೆಲಸ ಕಾರ್ಯಗಳು ನಡೀತವೆ. BJP ಹೇಳಿದ್ರು, ಯಾರೋ ಒಬ್ಬ ನಾಯಕ, ಯಾರು ಅಂತ ಹೇಳಿ ಹೆಸರು ಗೊತ್ತಿಲ್ಲ, ಈ ಗ್ಯಾರಂಟಿಗಳು ಕೊಡೋದ್ರಿಂದ ಎಲ್ಲರನ್ನೂ ಸೋಂಬಾರಿ ಮಾಡ್ಬಿಡ್ತಾರಂತೆ. ಒಂದು ತಿಳ್ಕೊಳ್ಳಿ, ಒಬ್ರು ಸೋಂಬಾರಿ ಆಗಿಲ್ಲ. ಸರ್ಕಾರ ನಮಗೆ ಸಹಕಾರ ಮಾಡ್ತಾ ಇದೆ, ಚಾಲೆಂಜಿಂಗ್ ಆಗಿ ಅದನ್ನು ಉಳಿಸ್ಕೊಂಡು ಮತ್ತೆ ನಮ್ಮ ಸಂಸಾರನ ಯಾವ ರೀತಿ ಮುಂದೆ ತಗೊಂಡು ಹೋಗ್ಬೇಕಂತ. ಒಬ್ರನ್ನ ಕರ್ಕೊಬರ್ರಿ ನೋಡೋಣ. ಸೋಂಬಾರಿ ಆಗಿದ್ರು ಸೋಂಬಾರಿ ಆಗೇ ಆಗ್ತಾನೆ, ಆದ್ರೆ ಸೋಂಬಾರಿಗಳು ಯಾರು ಕೂಡ ಆಗಿಲ್ಲ. ನಾವಿದ್ದಾಗ ಪ್ರೂವ್ ಆಗ್ಲಿಲ್ಲ.